ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮಗೆ ನನ್ನ ಚಾನಲ್ ಕಡೆಯಿಂದ ನಿಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಏನೇ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಇನ್ಫಾರ್ಮೇಟಿವ್, ನಿಮಗೆ ಹೆಲ್ಪ್ಫುಲ್ ಆಗುವಂತಹ ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಪೇಜ್ನ ಫಾಲೋ ಮಾಡ್ತೀರಾ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ, ಸಾಕಷ್ಟು ಜನಕ್ಕೆ ಅಪ್ಡೇಟ್ ಬರ್ತಾ ಇಲ್ಲ, ಅಮೌಂಟ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀವಿ, ಬಟ್ ನಿಮ್ಗಳಿಗೆ ತುಂಬ ಜನಕ್ಕೆ ಅಮೌಂಟೇ ಬಂದಿಲ್ಲ. ಸೊ ಆಗ ಸಾಕಷ್ಟು ಕನ್ಫ್ಯೂಷನ್ಸ್ ಇರೋದ್ರಿಂದ ಪೂರ್ತಿಯಾಗಿ ವಿಡಿಯೋ ನೋಡಿ, ಖಂಡಿತ ಎಲ್ಲದ್ರ ಬಗ್ಗೆ ಕೂಡ ನಾನು ಕ್ಲಾರಿಟಿನ ಕೊಡ್ತೀನಿ. ರೀಸೆಂಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಸನಕ್ಕೆ ಬಂದಾಗ, ಅಂದರೆ ಹಾಸನಾಂಬೆ ತಾಯಿ ದರ್ಶನ ಮಾಡೋಕ್ಕೆ ಬಂದಾಗ ಮೀಡಿಯಾ ಮುಂದೆ ಹೇಳಿದರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ನಾವು ಇದುವರೆಗೂ ಕೂಡ 23ನೇ ಕಂತಿನ ಹಣದವರೆಗೂ ಹಾಕಿದ್ದೀವಿ, ಇನ್ನೆರಡು ಕಂತಿನ ಹಣ ಬಾಕಿ ಇದೆ ನಮ್ಮ ಕಡೆಯಿಂದ, ಆಗಸ್ಟ್ ಮತ್ತು ಸೆಪ್ಟೆಂಬರ್ದು ಕೂಡ. ಅದನ್ನ ಈ ತಿಂಗಳ ಎಂಡೊಳಗೆ ನಾವು ಕ್ಲಿಯರ್ ಮಾಡಿಬಿಡ್ತೀವಿ, ಆವಾಗ ನಮ್ದು ಯಾವುದೇ ಗೃಹಲಕ್ಷ್ಮಿ ಯೋಜನೆದು ಬಾಕಿ ಇರೋದಿಲ್ಲ ಅಂತ. ಬಟ್ ಅವ್ರು ಮೀಡಿಯಾ ಮುಂದೆ ಏನೋ ಹೇಳಿಬಿಟ್ರು, ಬಟ್ 23ನೇ ಕಂತಿನ ಹಣ ಯಾರಿಗೂ ಕೂಡ ಇನ್ನೂ ಬಂದಿಲ್ಲ. 22ನೇ ಕಂತಿನ ಹಣನೇ ಮೊನ್ನೆ ದೀಪಾವಳಿ ಹಬ್ಬದ ದಿನ ಆಗಿರ್ಬೋದು, ಅಥವಾ ಲಕ್ಷ್ಮೀ ಪೂಜೆ ಹಬ್ಬದ ದೀಪಾವಳಿ ಹಬ್ಬ 3 ಡೇಸ್ ಏನು ನಡೆಯುತ್ತೆ ಅದು ಲಾಸ್ಟ್ 2 ದಿನ 22ನೇ ಕಂತಿನ ಹಣ, ಮೂರನೇ ಹಂತದ ಹಣ ಜಮೆ ಮಾಡಿದ್ದಾರೆ. ಬಟ್ ಹಾಗಾಗಿ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಆಗಿದೆ, ಅವತ್ತು ಹಬ್ಬದ ದಿನ ಬಂದಿರೋದು 22ನೇ ಕಂತಿನ ಹಣನ ಅಥವಾ 23ನೇ ಕಂತಿನ ಹಣನ ಅಂತ. ಯಾಕಂದರೆ ಈಗ ನಿಮಗೂ ಕೂಡ ಗೊತ್ತಿದೆ, ಈಗ ಯಾವುದೇ ಕಂತಿನ ಹಣ ಜಮೆ ಮಾಡಿದಾಗ ಒಟ್ಟಿಗೆ ಹಾಕ್ಬಿಡಲ್ಲ ಮುಂಚೆ ಥರ. ಈಗೊಂದು 3-4 ಕಂತುಗಳಿಂದ 3 ಹಂತಗಳಲ್ಲಿ ಹಾಕ್ತಾರೆ. ಫಸ್ಟ್ ಜಮೆ ಹಣ ರಿಲೀಸ್ ಮಾಡಿದಾಗ ಫಸ್ಟ್ ಹಂತ, ಆಮೇಲೆ ಒಂದು ವಾರ 10 ಡೇಸ್ ಬಿಟ್ಟು ಎರಡನೇ ಹಂತದಲ್ಲಿ, ಮತ್ತೆ ಒಂದು ವಾರ 10 ಡೇಸ್ ಬಿಟ್ಟು ಮತ್ತೆ ಮೂರನೇ ಹಂತದಲ್ಲಿ, ಈ ಥರ 3 ಹಂತಗಳಲ್ಲಿ ಜಮೆ ಮಾಡ್ತಿರೋದ್ರಿಂದ ಈಗ ಮೊನ್ನೆ ದೀಪಾವಳಿ ಹಬ್ಬದ ದಿನ ಆಗಿರ್ಬೋದು ಅಥವಾ ಅದರ ಹಿಂದಿನ ದಿನ ಲಕ್ಷ್ಮೀ ಪೂಜೆ ಹಬ್ಬದ ದಿನ ಆಗಿರ್ಬೋದು, ಆವಾಗ 22ನೇ ಕಂತಿನ ಹಣ ಅದು ಮೂರನೇ ಹಂತ ಏನಿದೆ ಅದು ಹಣ ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ 23ನೇ ಕಂತಿನ ಹಣ ಅಕಸ್ಮಾತ್ ನಿಮಗೆ ಬಂದಿದೆಯಾ ಇಲ್ಲ ಅಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ 23ನೇ ಕಂತಿನ ಹಣ ನಾವು ರಿಲೀಸ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನನಗೆ ಇಷ್ಟು ದಿನ ಕಮೆಂಟ್ ಮಾಡಿರೋ ಪ್ರಕಾರ 22ನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ. ಇನ್ನು 23ನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿ ಕಮೆಂಟ್ ಬಂದಿಲ್ಲ ನನಗೆ. ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಕಸ್ಮಾತ್ 23ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ಲ ಅಂತ.
ಆಗ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಸೊ ಅದಕ್ಕೆ ನಾನು ಹೇಳೋದು ಕಮೆಂಟ್ ಮಾಡಿ ಅಂತ. ನಿಮ್ಮ ಕಮೆಂಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ನೀವು ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆ ಇವ್ರು ಹೇಳ್ತಿರೋದು ನಿಜ ಅಂತ. ಸೊ ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಕಸ್ಮಾತ್ ನಿಮ್ಗೆ ಏನಾರ ವೀಡಿಯೋ ನೋಡ್ತಿರೋದ್ರಲ್ಲಿ ಅಷ್ಟೊತ್ತಿಗೆ ಏನಾದ್ರು 23ನೇ ಕಂತಿನ ಹಣ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ 22ನೇ ಕಂತಿನ ಹಣ ಅನ್ನು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಕ್ಲಿಯರ್ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದಷ್ಟು ಜನ ನನಗೆ ಕಮೆಂಟ್ ಮಾಡ್ತೀರಿ, ನಮಗೆ 21ನೇ ಕಂತಿನ ಹಣದಿಂದನೇ ಬಂದಿಲ್ಲ ಹಣ, ಯಾವುದೇ ಕಂತಿನ ಹಣ ಅಂತ. ಅಕಸ್ಮಾತ್ ಯಾರಿಗೆಲ್ಲ 21ನೇ ಕಂತಿನ ಹಣದಿಂದನೂ ಕೂಡ 21 ಆಗಿರ್ಬೋದು, 22 ಯಾವುದು ಬಂದಿಲ್ಲ ಅಂದರೆ ಒಂದು ಸತಿ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾನೆ ಇದ್ದಾರೆ, ಅರ್ಹರು ಅನರ್ಹರು ಅಂದ್ಬಿಟ್ಟು. ಸೊ ಅಕಸ್ಮಾತ್ ಏನಾದ್ರು ನಿಮ್ಮದು ನೀವು ಅರ್ಹರಿದ್ದರೂ ಕೂಡ ನಿಮ್ಮ BPL card cancel ಆಗಿತ್ತು ಅಂದರೆ ನಿಮ್ಗೆ ಅದರಿಂದನೂ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಗೃಹಲಕ್ಷ್ಮಿ ಹಣ ಒಂದೇ ಅಲ್ಲ, ನಿಮ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ಯಾವುದೇ ಸರ್ಕಾರಿ ಯೋಜನೆಗಳದ್ದು ಹಣ ಬರೋದಿಲ್ಲ. ಸೊ ಹಾಗಾಗಿ 21 ಕಂತಿನ ಹಣದಿಂದನೂ ಬಂದಿಲ್ಲ ಅಂದರೆ ಒಂದು ಸತಿ ಸ್ಟೇಟಸ್ನ ಚೆಕ್ ಮಾಡಿ. ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತೊಗೊಂಡೋದ್ರೆ ಒಂದು ಚೆಕ್ ಮಾಡಿ ಹೇಳ್ತಾರೆ ಸ್ಟೇಟಸ್ಸು. ಅಕಸ್ಮಾತ್ ಏನಾದರೂ ನಿಮ್ದು ಕ್ಯಾನ್ಸಲ್ ಆಗಿದೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋಗಿದೆ ಅಂದರೆ ನೀವು ಅರ್ಹರಿದ್ದೀರಾ ನಿಜವಾಗ್ಲೂ BPL ಕಾರ್ಡ್ಗೆ ಅಂತಂದರೆ ನಿಮಗೆ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಿ. ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಪ್ಯಾನ್ ಕಾರ್ಡ್ ಎಲ್ಲ. ಸೊ ಅವ್ರು ಮತ್ತೆ ವೆರಿಫೈ ಮಾಡಿ 45 ಡೇಸ್ ಒಳಗೆ ನಿಮ್ಮ ಕಾರ್ಡ್ನ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಅಕಸ್ಮಾತ್ ಏನಾದರೂ ನಿಮ್ಮದು ಕ್ಯಾನ್ಸಲ್ ಆಗೇ ಇಲ್ಲ ಅಂದರೂ ಕೂಡ ನಮ್ಗೆ ಹಣ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ ಖಂಡಿತ. ಯಾಕಂದರೆ ಸಾಕಷ್ಟು ಜನಕ್ಕೆ ಏನು ಮಾಡಿದ್ದಾರೆ ಅಂದರೆ 22ನೇ ಕಂತಿನ ಹಣ ಜಮೆ ಮಾಡಬೇಕಾದ್ರೆ 21ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಹಾಕಿರಲ್ಲ ಅವರಿಗೆ ಎರಡು ಕಂತಿನ ಹಣ ಸೇರಿ ಒಟ್ಟಿಗೆ 4,000 ಹಣ ಜಮೆ ಮಾಡಿದ್ದಾರೆ ಸಾಕಷ್ಟು ಜನರಿಗೆ. ಸೊ ಹಾಗಾಗಿ ನಿಮ್ಮ ಕಾರ್ಡ್ ಆ್ಯಕ್ಟಿವೇ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಬಟ್ ಹಣ ಮಾತ್ರ ಬಂದಿಲ್ಲ ಅಂದರೆ ಖಂಡಿತ ಬಂದೇ ಬರುತ್ತೆ, ವೆಯ್ಟ್ ಮಾಡಿ. ಅಕಸ್ಮಾತ್ ನಿಮ್ದು ಕ್ಯಾನ್ಸಲ್ ಆಗಿತ್ತು, ನೀವು ಅರ್ಹರಿದ್ದೀರಾ ಅಂತಂದರೆ ಆದಷ್ಟು ಬೇಗ ಹೋಗಿ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ, ಖಂಡಿತ 45 ಡೇಸಲ್ಲಿ ಮತ್ತೆ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಹಾಗೆ 23ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ಲ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾತ್ರ ಮಾಡ್ತಾ ಇಲ್ಲ. ಸೊ ಲೈಕ್ ಮಾಡಿದ್ರಲ್ಲ ನಮಗಿನ್ನೂ ಕೂಡ ಮೋಟಿವೇಶನ್ ಸಿಗೋದು. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you, ನಮಸ್ಕಾರ.